Hi friends, welcome to Ani's Kitchen. ನಾನಿವತ್ತು ಯಾವ ಥರ ಫೇಶಿಯಲ್ ಮನೆಯಲ್ಲೇ ಮಾಡ್ಕೋಬೋದು ಅಂದರೆ ಪಿಂಪಲ್ಸು, ಡಾರ್ಕ್ ಸರ್ಕಲ್ಸು ಎಲ್ಲ ಯಾವ ಥರ ಎಷ್ಟು ಬೇಗ ನಾವು ಮಾಡಿದ್ರೆ ನಮಗೆ ಅನ್ನೋದು ಒಂಥರ ನಾನಿವತ್ತು ಹೊಸ್ದಾಗಿ ತೊಗೊಂಬಂದಿದ್ದೀನಿ. ಸೊ ಇದೇನಂದರೆ ನೀವು ಫಸ್ಟಿಗೆ ಬಾದಾಮಿ ಒಂದು ಹತ್ತು ಬಾದಾಮಿ ನಾನು ನೆನೆಸ್ಕೊಂಡಿದ್ದೀನಿ. ಒಂದು ನೈಟ್ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ನಾನು ಕ್ಲೀನಿಗೆ ವಾಟ್ರೆಲ್ಲ ಡಿಸ್ಕಾರ್ಡ್ ಮಾಡಿ ನಾನು ಇವಾಗ ಕ್ಲೀನಿಗೆ ತೆಗೆದುಕೊಂಡ್ಬಿಡ್ತೀನಿ. ತೆಗೆದುಕೊಂಡು ಇದನ್ನು ನಾನಿವಾಗ ಒಂದೊಂದಾಗಿ ಕ್ಲೀನಿಗೆ ಪೀಲ್ ಮಾಡ್ಕೊಂಡು ಹೋಗ್ತೀನಿ ನಾನು ಇದೆಲ್ಲ. ಸೊ ನೀವಿದು ಸ್ಕಿನ್ ತೆಗೆದುಬಿಡಬೇಕು. ಸೊ ನಿಮಗೆ ತುಂಬ ಇದು ಎಷ್ಟು ಸಾಫ್ಟ್ನೆಸ್ ಬರುತ್ತೆ ಅಂದರೆ ಇದು ನೀವು ನೈಟ್ ಟೈಮ್ಸ್ ಕೂಡ ಹಾಕ್ಕೋಬೇಕು. ಸೊ ಆ ಥರ ನಿಮಗೆ ತುಂಬಾ ಸಾಫ್ಟ್ ಆಗುತ್ತೆ, ತುಂಬ ಮೃದು ಆಗುತ್ತೆ. ನ್ಯಾಚುರಲಾಗಿ ಯಾವತ್ತೂ ನಾವು ಮಾಡ್ಕೊಂಡು ಹೋದರೆ ನಮಗೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ ಈ ಥರ ನೀವು ಮನೇಲೇ ನೋಡಿ, ಬೇಕಾದರೆ ದಿನ ಒಂದು ಬಿಟ್ಟು ದಿನ ಒಂದು ಬಿಟ್ಟು ದಿನ ಅಂದರೆ ದಿನ ರಾ ನೈಟ್ ಹೊತ್ತು ಮಾತ್ರ ಇದು ಹಾಕ್ಕೊಂಬಿಡಿ, ಇಲ್ಲಾಂದರೆ ಒಂದು ದಿ ಬಿಟ್ಟು ದಿನ ಒಂದಿನ ಕೂಡ ಹಾಕೋಬೋದು. ಸೊ ಇದು ತುಂಬ ಎಫೆಕ್ಟಿವ್ ಆಗಿದೆ, ನೀವು ನೋಡಿ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ಇದ್ರ ನೆನೆಸಿದ್ದೀನಿ. ನೆನೆಸಿ ನಾನು ದಿನ ಫ್ರೆಶ್ಶಾಗಿ ಮಾಡ್ಕೋಬೇಕಂದ್ರೆ ಎರಡೆರಡೇ ಬಾದಾಮಿ ನಾನು ನೆನೆಸ್ಕೊಂಡು ಮಾಡ್ಕೋಬೋದು. ಆದರೆ ನಾನು ಮೂರು ದಿನಕ್ಕೆ ಒಂದ್ಸಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ನಾನಿವಾಗ ಒಂದು ಹತ್ತು ಬಾದಾಮಿನ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡು ಇವಾಗ ಇದೆಲ್ಲ ಪೀಲ್ ಮಾಡ್ತೀನಿ. ಪೀಲ್ ಮಾಡಿಕೊಂಡು ನಾನು ಇದೆಲ್ಲ ಚೆನ್ನಾಗಿ ರುಬ್ಕೊಂಡ್ಬಿಡೋಣ. ಸೊ ನೋಡಿ, ಇದು ಎಂಟು ಅವರ್ ಇಲ್ಲ ಅಟ್ಲೀಸ್ಟ್ ಎಂಟು ಅವರ್ ಆದರೂ ನೀವು ಇದನ್ನು ನೆನೆಸ್ಬೋದು. ಹೋಲ್ ನೈಟ್ ಆಗಿಲ್ಲ, ಸಡನ್ನಾಗಿ ಮರ್ತಿದೆ ಅನ್ನೋದಕ್ಕೋಸ್ಕರ. ಸೊ ನೀವೆಲ್ಲಿ ಫೇಶಿಯಲ್ ಹೋಗಬೇಕಂದ್ರೂ ಕೂಡ ಅಲ್ಲಿ ಫೇಶಿಯಲ್ಲೇ ಬೇಕಾಗಿಲ್ಲ ನಿಮಗೆ. ಅಷ್ಟು ಸಾಫ್ಟ್ನೆಸ್ಸು, ಅಷ್ಟು ಬ್ರೈಟ್ನೆಸ್ಸು, ಅಷ್ಟು ಗ್ಲೋ ಕೂಡ ನಿಮಗೆ ಇದರಿಂದ ಈ ಬಾದಾಮಿ ತುಂಬ ಕೊಡುತ್ತೆ. ಸೊ ಏನಿಲ್ಲ, ರಾತ್ರಿ ಹೊತ್ತು ಮಾತ್ರ ನೀವು ಬೆಡ್ ಟೈಮೇ ಟೈಮಲ್ಲಿ ನೀವು ಇದು ಸುಮ್ಮನೆ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಮಾತ್ರ ಇದು ನೀವು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದ್ರ ಮೇಲೆ ಯಾವ್ದಾದ್ರು ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ. ಸೊ ಇವಾಗ ನಿಮಗೆ ಮಾಯ್ಶ್ಚರೈಸರಲ್ಲಿ ನಿಮಗೆಲ್ಲ ಥರದ್ದು ಸಿಗುತ್ತೆ ಮಾಯ್ಶ್ಚರೈಸರು. ಇವಾಗ ಇದು ಮಾಯ್ಶ್ಚರೈಸಿ ಎಲೋವೆರಾ ಮಾಯ್ಶ್ಚರೈಸರ್ ಸಿಗುತ್ತೆ ನಿಮಗೆ. ಇನ್ನು ಬೇರೆ ಬೇರೆ ನಿಮಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ನೀವು ಪೀಚ್ ಮಿಲ್ಕ್ ಮಾಯ್ಶ್ಚರೈಸರ್ ಕೂಡ ಸಿಗುತ್ತೆ, ಅದು ಕೂಡ ನೀವು ಉಪಯೋಗ ಮಾಡ್ಕೋಬೋದು. ಆಮೇಲೆ ಇದು ಮಾಯ್ಶ್ಚರೈಸರ್ ಆದಮೇಲೆ ನೀವು ಏನು ಮಾಡ್ಬೋದು, ಫೇಶಿಯಲ್ ಕೂಡ ಯಾವಾಗಾದರೂ ಒಂದು ಮೂರು ತಿಂಗ್ಳಿಗೆ ಒಂದ್ಸಲಿನ ಮಂತ್ಲಿ ಮಂತ್ಲಿ ಮಾಡಿಸಿಲ್ಲ ಅಂದ್ರೂ ನಿಮಗೆ ಇದರಲ್ಲೇ ಬೆಸ್ಟ್ ರಿಸಲ್ಟ್ ಬರುತ್ತೆ. ಸೊ ಇದನ್ನು ಟ್ರೈ ಮಾಡಿ ಆಮೇಲೆ ಬೇಕಾದ್ರೆ ನೀವು ಫೇಶಿಯಲ್ಗೆ ಹೋಗ್ಬೋದು. ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನಿಮ್ಮ ಸ್ಕಿನ್ ಅನ್ನೋಕ್ಕೋಸ್ಕರ ನಾನು ಇದು ಪೀಲ್ ಮಾಡಿ ಇವತ್ತು ನಮಗೆ ನಿಮಗೆ ತೋರಿಸ್ತಾ ಇದ್ದೀನಿ ಕ್ಲೀನಿಗೆ. ಇದೇನು ಕೆಲಸ, ಬರೀ ಪೀಲ್ ಮಾಡೋದೊಂದೇ ಕೆಲಸ, ಇನ್ನು ಬೇರೆದೆಲ್ಲ ಕಡಿಮೆ ಕೆಲಸ ಇರುತ್ತೆ. ಸೊ ಆವಾಗ ನೀವು ಫೇಶಿಯಲ್ ಅಂದ್ರೂ ಯಾವುದಕ್ಕೆ ಹೋಗ್ಬೋದು, ನಿಮ್ಗೆ ಸ ಕೆಲವೆಲ್ಲ ನೀವು ಕೇಳಿ ನಿಮ್ಮ ಬಾಟಿಕ್ ಅವ್ರಿಗೆ ಕೇಳಿಬಿಟ್ಟು ನೀವು ಯಾವ ಥರ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಆ ಥರ ನೀವು ಟ್ರೈ ಮಾಡಿ. ಸೊ ಈಗ ಸಪೋಸ್ ಆಯಿಲಿ ಫೇಸ್ ಅಂತ ಏನಾದರೂ ನಿಮಗೆ ಗೊತ್ತಾದರೆ ನೀವೇನು ಮಾಡ್ಬೋದು, ಫೆಮ್ ಗೋಲ್ಡ್ ಅಂತ ಬರುತ್ತೆ ಫೇಶಿಯಲ್. ಸೊ ಅದನ್ನು ನೀವು ತಿಂಗ್ಳಿಗೊಂದ್ಸಲಿ ಇಲ್ಲ ಮೂರು ತಿಂಗ್ಳಿಗೊಂದ್ಸಲಿ ಕೂಡ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಇದೆಲ್ಲ ಎಷ್ಟು ಕ್ಲೀನಾಗಿ ಪೀಲ್ ಆಗಿಬಿಟ್ಟಿದೆ. ಸೊ ಪೀಲ್ ಆಗೋದು ನಿಮಗೆ ಅಟ್ಲೀಸ್ಟ್ ಇದಕ್ಕೆ ನಾವಂತ ಡೆಡಿಕೇಟ್ ಮಾಡಬೇಕು. ನಮ್ಮ ಸ್ಕಿನ್ ನಮ್ಗೆ ಚೆನ್ನಾಗಿರಬೇಕು ಮಾಡಬೇಕಂದ್ರೆ ಅದ್ರ ಜೊತೆಗೆ ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಸೊ ಇವಾಗ ನಾನು ಇದೆಲ್ಲ ಪೀಲ್ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ಇದೆಲ್ಲ ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಏನಾದರೂ ಆಗಿಲ್ಲ ಅಂದರೆ ತಿರ್ಗಾ ಇದಕ್ಕೆ ಸ್ವಲ್ಪ ಹಾಲು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಅರ್ಶಿಣದ ಕೊಂಬು ಕೂಡ ನಾನು ಇಟ್ಕೊಂಡಿದ್ದೀನಿ. ಸೊ ಫಸ್ಟು ಇದನ್ನು ಗ್ರೈಂಡ್ ಮಾಡಿಬಿಡ್ತೀನಿ. ಸೊ ನೋಡಿ, ಇವಾಗ ಇದು ನಾನು ಇವಾಗ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಇವಾಗ ಇದು ಎಷ್ಟು ನುಣ್ಣಗಾಗಿದೆ ನೋಡಿ ಪೇಸ್ಟು. ಸೊ ಇದು ನಾನು ಇದು ಕ್ಲೀನಾಗಿ ಇಷ್ಟು ಪೇಸ್ಟ್ ಆಗಿದೆಯಲ್ಲ, ಇದನ್ನು ಇದರಲ್ಲಿ ಹಾಕ್ಕೊಂಡ್ಬಿಡೋಣ. ಸೊ ಈ ಬಾದಾಮಲ್ಲೇ ಎರಡು ಟೈಪ್ ಮಾಡ್ಬೋದು ನಾನು ಫೇಶಿಯಲು. ಸೊ ಇದನ್ನು ನಾನು ನಿಮಗೆ ಇನ್ನೊಂದಕ್ಕೂ ತೋರಿಸ್ತೀನಿ. ಇದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಇವಾಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೇನು ಮಾಡಬೇಕು ನೀವು ಅಂದರೆ, ಸೊ ಇವಾಗ ನಾನಿದು ಅರ್ಶಿಣದ ಕೊಂಬು ತೊಗೊಂಡಿದ್ದೀನಿ ಇದಕ್ಕೆ. ಸೊ ಇವಾಗ ನಾನೇನು ಮಾಡ್ತೀನಿ, ಇದು ಅರ್ಶಿಣದ ಕೊಂಬು ಒಂದು ಸ್ವಲ್ಪ ಹಾಲು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾನು ಚೆನ್ನಾಗಿ ಉಜ್ಕೊಳ್ತೀನಿ. ನೋಡಿ, ಈ ಥರ ಹಾಲಲ್ಲೇ ನಾವು ತೇಯಬೇಕು ಅರ್ಶಿಣದ ಕೊಂಬನ್ನ. ಈ ಥರ ಎಲ್ಲ ಒಂಥರ ನ್ಯಾಚುರಲ್, ನಿಮಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಯೆಲ್ಲೋಯಿಶ್ ಬರುತ್ತೆ ಅಂತ. ಸೊ ದಿನಾ ನೈಟ್ ಹಾಕ್ಕೊಂಡಿದ್ದೊಂದು ನೀವು ಪ್ಯಾಕ್ ಹಾಕ್ಕೊಂಡು ಮಲ್ಕೊಂಬಿಟ್ರೆ ಬೆಳಗ್ಗೆ ವಾಶ್ ಮಾಡಿದ್ರೆ ಸಾಕು, ನಿಮಗೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ತಿಕ್ಕಾಗಿ ಬರುತ್ತೆ ನಿಮಗೆ ಇನ್ನೂ ಮಾಡ್ತಾಯಿದ್ರೆ. ಸೊ ನೀವು ಇನ್ನೂ ಬೇಕಾದ್ರೂ ಮಾಡ್ಕೋಬೋದು. ಸೊ ನಾನು ಇವಾಗ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಏನು ಮಾಡ್ತೀನಿ, ಇವಾಗ ಏನಿದೆ ಪೇಸ್ಟು, ಬಾದಾಮ್ ಪೇಸ್ಟು, ಅದಕ್ಕೆ ಬಗ್ಗಿಸ್ಕೊಂಡ್ಬಿಡೋಣ. ನೋಡಿ ಇಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಕ್ಲೀನಿಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೋದು. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೋದು. ಸೊ ಇದು ರೆಡಿ ಇದೆ. ಸೊ ನೀವು ಇದನ್ನು ಮುಖಕ್ಕೆ ಕ್ಲೀನಾಗೆ ಲೇಪನ ಮಾಡಿ ಒಂದು ನೈಟ್ ಈ ಥರ ಸೊ ಮಾಡಿ ಒಂದು ಎಂಟು ಅವರು ಇಲ್ಲ ಹೋಲ್ ನೈಟು ಇಲ್ಲ ಬೆಳಗ್ಗೆ ಡೇ ಟೈಮ್ ಹಾಕಂತಾರೆ, ಬೆಳಗ್ಗೆ ಡೇ ಟೈಮಲ್ಲಿ ಕೂಡ ಹಾಕೋಬೋದು ನೀವು. ಸೊ ಈ ಥರ ನೀವು ಮುಖಕ್ಕೆ ಹಚ್ಚೋದ್ರಿಂದ ನಿಮಗೂ ಗೊತ್ತಾಗುತ್ತೆ ಯಾವ ಥರ ಅಂತ. ಸೊ ನೋಡಿದ್ರಲ್ಲ, ಈ ಥರ ನೀವು ಫೇಸ್ ಪ್ಯಾಕು ಮನೆಯಲ್ಲೇ ಮಾಡ್ಕೋಬೋದು, ಗ್ಲೋಗೆ, ಸ್ಕಿನ್ಗೆ, ಪಿಂಪಲ್ಸ್ಗೆ.
ಸೊ ಅದೇ ಬಾದಾಮಿ ಪೇಸ್ಟಿಂದ ಇನ್ನೊಂದು ಐಟಮ್ ಮಾಡೋದು ತೋರಿಸ್ತೀನಿ, ಇದರಲ್ಲೇ ಏನು ಮಾಡೋದಂತ. ಸೊ ನೋಡಿ, ಈ ಬಾದಾಮಿನ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಇದು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದೊಂದು ಸ್ಪೂನ್ ಹಾಕ್ಕೊಂಡು ಮಾಡ್ಕೋಬೋದು. ಇದೇ ಬಾದಾಮಿ ಪೇಸ್ಟ್ಗೆ ನಾನೇನು ಮಾಡ್ತೀನಿ, ತಿರ್ಗಾ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಇದಕ್ಕೆ. ನಾನು ಆವಾಗಲೇ ಏನು ತೋರಿಸಿದೆ, ಸ್ವಲ್ಪನೇ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಸೊ ಹಾಲು ಹಾಕ್ಕೊಂಡು ನೀವು ಒಂದೇ ಒಂದು ಎಳೆ ಇದಕ್ಕೆ ಏನು ಮಾಡಬೇಕು, ಈ ಹಾಲಿಗೆ ಒಂದೇ ಒಂದು ಎಳೆ ಕೇಸರಿ ಹಾಕ್ಕೋಬೇಕು, ಜಾಸ್ತಿ ಏನಿಲ್ಲ. ಸೊ ಒಂದು ಎಳೆ ಕೇಸರಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗುತ್ತೆ ಇದರಲ್ಲಿ. ನಿಮ್ಮ ಬಾದಾಮಿ ಅದು ಕೂಡ ನಿಮ್ಮ ಸ್ಕಿನ್ಗೆ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಸೊ ಇದಕ್ಕೇನು ಇದು ಮಾಡೋದು ಬೇಕಾಗಿಲ್ಲ, ಬರೀ ಏನಿದೆ ಬಾದಾಮಿ ಎರಡು ನಿಮಿಷ ಇದು ಕೇಸರಿ ಏನಿದೆ ಇದು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಈ ಬಾದಾಮಿ ಪೇಸ್ಟಲ್ಲಿ ಹಾಕ್ಕೊಂಡ್ಬಿಟ್ರು. ಸೊ ಇದು ಹಾಕ್ಕೊಂಡು ಇದು ಕೂಡ ನೀವು ಕ್ಲೀನಾಗಿ ಕಲಿಸ್ಕೊಂಡ್ಬಿಡ್ಬೋದು. ಸೊ ಕೈಯಿಂದ ಕಲಸೋದ್ರಿಂದ ನಿಮಗೆ ಒಂಥರ ಸಿಸ್ಟಮ್ಯಾಟಿಕ್ ನಿಮಗೆ ಸಿಗುತ್ತೆ. ಸೊ ಇವಾಗ ಇದನ್ನು ನಾನು ಏನು ಮಾಡ್ತೀನಿ, ಕ್ಲೀನಾಗಿ ಮಖ ಮಖಕ್ಕೆ ಹಚ್ಚೋ ಥರ ಕ್ಲೀನಾಗಿ ನಿಮಗೆ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ನೀವು ಹಚ್ಕೊಂಡು ಒಂದು ಎಂಟು ಅವರಿ ಪ್ಯಾಕು ಬಿಟ್ಬಿಡ್ಬೋದು. ಸೊ ಇದು ಫ್ರಿಡ್ಜಲ್ಲಿ ಇಟ್ಟರೆ ನಿಮಗೆ ತುಂಬ ಟೈಟಾಗಿ ಬರುತ್ತೆ. ಆಚೆನೇ ಸ್ವಲ್ಪ ಒಂದೆರಡು ದಿನ ಮಾಡಬೇಕಂದ್ರೆ ನೀವೇನು ಮಾಡ್ಬೋದು, ಸ್ವಲ್ಪ ಹಾಲು ಹಾಕಿಟ್ಬಿಟ್ರೆ ನೀವು ನೆಕ್ಸ್ಟ್ ಡೇಗೆ ಯೂಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಸೊ ಯಾವ ಥರ ಏನು ಮಾಡ್ಬೋದು ಅಂತ. ಸೊ ನೀವು ಇದೇ ಥರ ನೀವು ಮನೇಲಿ ಟ್ರೈ ಮಾಡಿ ಇದನ್ನು ರಿಸಲ್ಟ್ ಹೇಳಿ. ಸೊ ಬೇರೆಯವ್ರಿಗೂ ಉಪಯೋಗ ಆಗುತ್ತೆ. ಎರಡು ಥರದ್ದು ನಾನು ಏನು ಮಾಡಿದ್ದೀನಿ, ಸೊ ನಮಗೆ ಉಪಯೋಗ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.